ಮೆಡಿಕಲ್ ಎಮರ್ಜೆನ್ಸಿ ಮಾಡುವ ಅವಶ್ಯಕತೆ ಇಲ್ಲ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪುನರುಚ್ಚರಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೆಡಿಕಲ್ ಎಮರ್ಜೆನ್ಸಿ ಅವಶ್ಯಕತೆ ಇಲ್ಲ ಎಂದರಲ್ಲದೆ ರಾಜ್ಯದಲ್ಲಿ ಬಿಳಿ ರಕ್ತ ಕಣದ ಕೊರತೆ ಇಲ್ಲ, ಎಲ್ಲ ಕಡೆ ಬಿಳಿ ರಕ್ತ ಕಣ ಸಿಗ್ತಾ ಇದೆ, ಯಾವುದೇ ಕೊರತೆ ಇಲ್ಲ ಎಂದರು.
ಇಲ್ಲ, ಪ್ಲೇಟ್ಲೆಟ್ಸ್ ನಮ್ಮಲ್ಲೇ ಲಭ್ಯತೆ ಇದೆ ಮತ್ತು ನಮ್ಮ ಯಾರ್ಯಾರಿಗೆ dengue ಪೇಷಂಟ್ಸ್ಗಿದ್ದಾರೆ ಅವ್ರಿಗೆ ನಾವು ಉಚಿತವಾಗಿ ಕೊಡ್ತೀವಿ. ಅದರಲ್ಲಿ
ಸಿಂಗಲ್ ಡೋನರ್ ಸಮಸ್ಯೆ, ಸಿಂಗಲ್ ಡೋನರ್ ಪ್ಲೇಟ್ಲೆಟ್ಸು ಸಿಗ್ತಾ ಇಲ್ಲ.
ಸಿಂಗಲ್ ಡೋನರ್ದ ಇಲ್ಲ, ಇದು ನಮಗೆಲ್ಲೂ ಕೂಡ ಸಿಗ್ತಾ ಇಲ್ಲ ಅಂತ ನನಗೇನು ಕಂಪ್ಲೇಂಟ್ ಬಂದಿಲ್ಲ. ಆ ಥರ ಇದ್ದರೆ ನಾನು ಬೇಕಾದ್ರೆ ವಿಚಾರಿಸ್ತೀನಿ. ಬಟ್ ಎಲ್ಲೂ ಕೂಡ ನಮಗೆ ಪ್ಲೇಟ್ಲೆಟಲ್ಲಿ ಕೊರತೆ ಇದೆ ಅಂತ ನಂಗೆಲ್ಲೂ ಬಂದಿಲ್ಲ.
ಯಾವ್ದಾರು ಐತಾ? ಯಾವ್ದಾರ ಕೇಸ್ ಐತಾ?
ಮತ್ತು ಡೆಂಗ್ಯೂಯಿಂದ ಪ್ಲೇಟ್ಲೆಟ್ ಸಮಸ್ಯೆ ಆಗೋದು ಅತ್ಯಂತ ಕಮ್ಮಿ ಸಂಖ್ಯೆ, ಒಂದು ಅಷ್ಟು ಸಂಖ್ಯೆಯಲ್ಲಿ ಏನೋ ಅದು ಆಗೋದಿಲ್ಲ.
ಎಲ್ಲಿರ ಕೇಸ್ ಬಂದದ? ಯಾವ್ದು ಐತೆ ಕೊಡು, ಎಲ್ಲ ಐತೆ ಕೊಡು, ನಾನು ಹೇಳ್ತೇನೆ.
ಪರ್ಸೆಂಟೇಜ್ ಈಗ ನಮ್ಮಲ್ಲಿರುವಂಥದ್ದು ಸೀರಿಯಸ್ dengue ಪೇಷಂಟ್ಸ್ ಆಗೋದು 1% ಮಾತ್ರ. ಇಡೀ ಒಂದು 100ರಲ್ಲಿ ಒಬ್ರಿಗೆ ಮಾತ್ರ ಸೀರಿಯಸ್ ಆಗ್ತದೆ.
ಈ ಕಡೆ ಜನಸಂಖ್ಯೆ ಜಾಸ್ತಿ, ಈ ಕಡೆ ಜಾಸ್ತಿ.
ಅದೇ ಹೇಳಿದ್ನಲ್ಲ, ಅದಕ್ಕೆ ನಾವು ಹೋರಾಟ ಮಾಡಬೇಕು ಅಂತ. ನಾವು ವೈಜ್ಞಾನಿಕವಾಗಿ ಎಲ್ಲ ಅಂಕಿ ಸಂಖ್ಯೆಗಳನ್ನ ಹಿಡ್ಕೊಂಡು ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೇಕಾಗ್ತದೆ. ನೋಡಪ್ಪ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಶಿಕ್ಷೆ ಮಾಡಿದ್ರೆ ಹೆಂಗೆ ಅಲ್ವಾ? ಅದಾಗಬಾರ್ದು.